ಸೋಷಿಯಲ್ ಇಶು ಆಗ ಎಲ್ಲರೂ ಮಾಡ್ತಾರೆ ಮಾತನಾಡಕ್ಕೆ ಏನಿದೆ ಅವ್ರಿಗೆ ಮೂವತ್ತೆರಡು ಸಾವಿರ ಕೋಟಿ ಡ್ರಗ್ಸ್ ಸಿಕ್ಕಿದೆ ಈ ಕಳೆದ ಹತ್ತು ವರ್ಷದ ಅವಧಿಯಲ್ಲಿ ಈ ಕಳೆದ ಹತ್ತು ವರ್ಷ ನ್ಯಾಕ್ರೋಟಿಕ್ಸ್ ಸುಮಾರು ಎಪ್ಪತ್ತು ಸಾವಿರ ಕೋಟಿ ಡ್ರಗ್ಸ್ ಸಿಕ್ಕ ಡ್ರಗ್ ಕಳತನ ಆಗೋಗಿದೆ ನ್ಯಾಕ್ರೋಟಿಸ್ ಡಿಪಾರ್ಟ್ಮೆಂಟ್ ಕಳ್ತಾನೆ ಅದ್ರ ಬಗ್ಗೆ ಜಾಸ್ತಿ ಮಾತನಾಡೋಕೋದ್ರ ಉಪಯೋಗ ಆಗುದಿಲ್ಲ ಈಗ ಅದ್ರ ಬಗ್ಗೆ ರಾಜಕೀಯ ಮಾಡ್ತಾನೆ ರಾಜಕೀಯ ಅಂತ ಹೇಳಿಲ್ಲ ಅಲ್ರಿ ಏನೇಳಿಲ್ಲ ಬಿಜೆಪಿಯವ್ರ ಬಗ್ಗೆ ನಾನು ಯಾವ್ದು ರೀತಿ ಆರೋಪ ಮಾಡಿಲ್ಲ ಅವ್ರು ಕೇಳಿದ್ರು ನಾನು ಉತ್ತರ ಕೊಟ್ಟೆ ನಾಟ್ ಮೇಕಿಂಗ್ ಎನಿ ಎಲಿಗೇಷನ್ಸ್ ಆನ್ ಬಿಜೆಪಿ ನಂಬರ್ ಒನ್ ನಂಬರ್ ಟು ಈಗ ನಮ್ಮ ಯಾವುದೋ ಕಾಂಗ್ರೆಸ್ ಮುಖಂಡ ಅವನು ವೈಯಕ್ತಿಕವಾಗಿ ಅವನಿಗೆ ಇದೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಟ್ಸ್ ಇಸ್ ರೀ ಅವ್ರ ವೈಯಕ್ತಿಕ ಅಭಿಪ್ರಾಯ ಅದು ಕಾಂಗ್ರೆಸ್ ಪಾರ್ಟಿಯಿಂದ ಈ ಪಾರ್ಟಿ ಕಾಂಗ್ರೆಸ್ ಮ್ಯಾನ್ ಈ ಕಾಂಗ್ರೆಸ್ ಲೀಡರ್ ಅವ್ರು ಯಾರು ಬೇಡ ಅಂತಾರೆ ಮಾಡ್ಬಂತ ಗುಡ್ ಅಲ್ಲ ಒಳ್ಳೇದಲ್ಲ ಮಾಡಿದ್ರೆ ಗೊತ್ತಿಲ್ಲ ನೀವ್ ಕೇಳ್ಬೇಕವ್ರಿ ಅದ್ರ ಅಲ್ರಿ ಯಾರೀತಿ ರಕ್ಷಣೆ ಅಂದ್ರೆ ಏನು ಒಂದ್ ನಿಮಿಷ ಅಲ್ರಿ ತ್ರಿಶೂಲ ಯಾರಿಗೆ ಕೊಡ್ತಾರಂತೆ ಅದ್ರಲ್ಲಿ ಒಂದ್ ನಿಮಿಷ ಅಲ್ರಿ ಒಂದ್ ನಿಮಿಷ ಕೇಳ್ರಿ ಅವರು ಸಮಾಧಾನ ಕೇಳಿ ವಾಲಂಟೀರಿ ಆಗಿ ಅವ್ರು ಏನ್ ಮಾಡ್ತಾರ ನನಗೆ ಗೊತ್ತಿಲ್ಲ ಮನೆ ಮನೆಗೆ ಹೋಗಿ ತ್ರಿಶೂಲ ಕೊಡ್ತಾರಾ ಏನು ನನಗೆ ಗೊತ್ತಿಲ್ಲ ಅಲ್ಲ ಅವ್ರು ಹೇಳಿರ್ತಕ್ಕಂಥದ್ದು ಒಂದ್ ನಿಮಿಷ ಪ್ರಶ್ನೆ ಅವರು ಮಹಿಳೆಯರಿಗೆ ರಕ್ಷಣೆ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ ಅವರು ರಕ್ಷಣೆ ಕೊಡ್ತಿದ್ರು ಒಳ್ಳೇದಲ್ಲ ಅದು ಗೊತ್ತಿಲ್ಲ ಈಗ ಕಾನೂನು ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಈಗ ಅವ್ರು ತಗೋಳರು ಮನೆಗಿದೆ ಯಾರು ತಗೋಬೇಕು ಯಾರು ರಿಸೀವ್ ಮಾಡಬಹುದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ಇನ್ ವಾಟ್ ಆನ್ ಇಟ್ ಇನ್ ವಾಟ್ ವಿನ್ ಇನ್ನೊಂದು ಹೇಳಿದೆ ರೀ ವೆದರ್ ಇಟ್ ಇಸ್ ಅಂಡರ್ ದ ಪ್ರಾವಿಷನ್ ಆಫ್ ಆಕ್ಟ್ ಐ ಡೋಂಟ್ ನೋ ವೈ ಶುಡ್ ಆನ್ಸರ್ ಇಫ್ ದೇ ವಾಂಟ್ ಟು ಗಿವ್ ಇಫ್ ದೇ ಡೋಂಟ್ ವಾಂಟ್ ಟು ಗಿವ್ ಪೀಪಲ್ ವಾಂಟ್ ಟು ರಿಸೀವ್ಸ್ ಲೆಫ್ಟ್ ಟು ದೆಮ್ ಅದಕ್ಕೆ ಯಾಕ ಆನ್ಸರ್ ಮಾಡಲಿ ಅಲ್ರಿ ಕಾನೂನ್ ಪ್ರಕಾರವಾಗಿ ಕೊಡಕ್ಕೆ ಬರಂಗಿಲ್ಲ ಅಂತಂದ್ರೆ ಸ್ಟಾಪ್ ಮಾಡ್ತೀವಿ ಅಲ್ಲ ದಟ್ಸ್ ವಾಟ್ ಐಮ್ ಟೆಲಿಂಗ್ ಐ ಆಮ್ ನಾಟ್ ಅವೇರ್ ಇಫ್ ಯು ಆಸ್ಕ್ ಮೀ ಇಟ್ ಇಸ್ ನಾಟ್ ನಾಟ್ ಪಾಸಿಬಲ್ ಟು ಗಿವ್ ಇನ್ ದ ಲಾ ಆಫ್ ಬುಕ್ಸ್ ರೂಲ್ ಪ್ರಕಾರ ಕೊಡಕ್ಕೆ ಬರೋದಲ್ಲ ಕೊಡ್ತಾರೆ ಅಂದರೆ ನಿಂದಿರಿಸ್ತೀವಿ ಅದನ್ನು ಏನದ ಅಲ್ಲ ನನಗೆ ಮಯಿಲ್ ರಿ ಅಲ್ಲ ನನಗೆ ಮೈಲ್ ಎಜುಕೇಡ್ಸು ಹುಷಾರಿರಲಿಲ್ಲ ಇರಲಿ ನಾನು ಬಂದಿದ್ದೀನಿ ಸೊ ಆಬ್ವಿಯಸ್ಲಿ ಅವ್ರು ಹೇಳ್ತಕ್ಕಂಥದ್ದು ಪಾಯಿಂಟ್ ಇದೆ ನೀವು ಯಾಕೆ ಜನ್ದಿ ಜಲ್ದಿ ಬಂದಿಲ್ಲ ಅಂತಕ್ಕಂಥದ್ದು ಪಾಯಿಂಟ್ ಇದೆ ಸರ್ಕಾರ ಇದೆ ಆಫೀಸರ್ಸ್ಗಳಿದಾರೆ ಬಂದಿದ್ದಾರೆ ಆ್ಯಕ್ಟ್ ಅಪೋನ್ ಮಾಡಿದ್ದಾರೆ ನನಗೆ ಕೇಳ್ತಕ್ಕಂಥ ಪ್ರಶ್ನೆ ಅವ್ರು ಸರಿ ಇದೆ ನೀವು ಯಾಕೆ ಸೇಮ್ ಡೇನೇ ಬರಲಿಲ್ಲ ಅಂತ ಹೇಳಿದ್ರು ನನಗೆ ಮೈಗೆ ಹುಷಾರಿಲ್ಲ ಟು ಡೇಸ್ ದಟ್ಸ್ ವೈ ಗುಡ್ ನಾಟ್ ಕಮ್